ನಮಸ್ಕಾರ, ನಾನು ಚಿಂದೋಡಿ ಶ್ರೀಕಂಠೇಶ್, ಶ್ರೀ KBR drama company ಮಾಲೀಕರು. ಇಳಕಲ್ ಮಹಾನಗರದಲ್ಲಿ ಸುಮಾರು 40 ದಿನಗಳಿಂದ ನಾವು ನಾಟಕಗಳನ್ನು ವಿಭಿನ್ನವಾಗಿ ಸಂಸಾರ ಸಮೇತವಾಗಿ ನೋಡುವಂಥ ನಾಟಕಗಳನ್ನು ಅಭಿನಯಿಸ್ತಾ ಇದ್ದೀವಿ. ನಮ್ಮ ಕಂಪನಿ 1928ರಲ್ಲಿ ಸ್ಥಾಪಿತಗೊಂಡು ಇಲ್ಲಿಗೆ ನಿರಂತರವಾಗಿ 97 ವರ್ಷಗಳ ಕಾಲ ನಾಟಕ ಪ್ರದರ್ಶನಗಳನ್ನು ನಡೆಸ್ತಾ ಬಂದಿದ್ದೇವೆ. ಕೌಟುಂಬಿಕ ನಾಟಕ, ಹಾಸ್ಯ ಪ್ರಧಾನವಾದ ನಾಟಕ. ನಾಳೆ ಬುಧವಾರದಿಂದ ಪ್ರತಿದಿನ ಎರಡು ಪ್ರದರ್ಶನ ನಿದ್ದಿಗೆಡಿಶ್ಯಾಳ ಬಸಲಿಂಗ ಅನ್ನತಕ್ಕಂಥ ನಾಟಕವನ್ನು ಸಂಸ್ಥೆ ಅಭಿನಯಿಸುತ್ತೆ. ನಾಟಕ ಆಡುವುದು ಮನೋರಂಜನೆಗಾದರೂ ಸಹಿತ ತತ್ವದ ತಿಳಿಬೆಳಕನ್ನು, ಸಮಾಜಕ್ಕೆ ಸಂದೇಶವನ್ನು ಸಾರ್ತಕ್ಕಂಥ ನಾಟಕ. ಈ ನಾಟಕದಲ್ಲಿ ಚಲನಚಿತ್ರ ನಟರಾಗಿರ್ತಕ್ಕಂಥ, ಸುಮಾರು 29 ಚಲನಚಿತ್ರದಲ್ಲಿ ಅಭಿನಯಿಸಿರುವ ಚಿಂದೋಡಿ ವಿಜಯ್ ಕುಮಾರ್ ಇವರು ಹಾಸ್ಯ ಪಾತ್ರದಲ್ಲಿ ಅಭಿನಯಿಸ್ತಕ್ಕಂಥ ನಾಟಕ. ನಾನು ಸಹ ಈ ನಾಟಕದಲ್ಲಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತೀನಿ. ಇದನ್ನು ನಾನೇ ಬರೆದಿರ್ತಕ್ಕಂಥದ್ದು. ನಿದ್ದಿಗೆಡಿಶ್ಯಾಳ ಬಸಲಿಂಗ ಅಂತಕ್ಕಂಥ ನಾಟಕ. ನಾಟಕ ಸಂಸ್ಥೆಗೆ, ನಾಟಕಕ್ಕೆ, ಕಲೆಗೆ ಇಳಕಲ್ಲು ಹಾಗೂ ಸುತ್ತಮುತ್ತಿನ ಹಳ್ಳಿಯ ಪ್ರೇಕ್ಷಕರೆಲ್ಲರೂ ಪ್ರೋತ್ಸಾಹ ನೀಡಿ ಸಂಘಕ್ಕೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಪ್ರತಿನಿತ್ಯ ಮಧ್ಯಾಹ್ನ 2:30ಗೆ, ಸಂಜೆ 6:15ಕ್ಕೆ ಅಭಿನಯಿಸುವಂಥ ನಾಟಕ ನಿದ್ದಿಗೆಡಿಶ್ಯಾಳ ಬಸಲಿಂಗಿ. ಈ ಮುಖಾಂತರ ಕಲಾಭಿಮಾನಿಗಳಿಗೆ, ಕಲೆಯ ದೇವರುಗಳಿಗೆ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ತೆ.